ನಮಸ್ಕಾರ, ಕನ್ನಡ ಕೊರಳು. ನಮ್ಮ ದೇಶವು ಸ್ವಾತಂತ್ರ್ಯವನ್ನು ಪಡೆಯಲು ಅನೇಕರ ತ್ಯಾಗ, ಧೈರ್ಯ ಮತ್ತು ಬಲಿದಾನ ಅಗತ್ಯವಾಯಿತು. ಈ ವಿಡಿಯೋದಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಕೆಲವು ಕುತೂಹಲಕಾರಿ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಕೇಳಲಿದ್ದೇನೆ. ಇವು ಮಕ್ಕಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಗೂ ಸ್ವಾತಂತ್ರ್ಯ ದಿನದ ಉಪಕ್ರಮಗಳಿಗೆ ಉಪಯುಕ್ತವಾಗಿರುತ್ತದೆ. ಭಾರತವು ಯಾವ ದಿನಾಂಕಕ್ಕೆ ಸ್ವಾತಂತ್ರ್ಯ ಪಡೆಯಿತು? ಉತ್ತರ: ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು. ಮುಂದಿನ ಪ್ರಶ್ನೆ, ಮಾಡಿ ಅಥವಾ ಮಡಿ ಘೋಷಣೆಯನ್ನು ಯಾರು ನೀಡಿದರು? ಉತ್ತರ: ಮಹಾತ್ಮ ಗಾಂಧೀಜಿ. ಮುಂದಿನ ಪ್ರಶ್ನೆ, ಮೊದಲ ಬ್ರಿಟಿಷ್ ವಿರುದ್ಧದ ಸೇನಾ ಯುದ್ಧ ಯಾವುದು? ಉತ್ತರ: ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿಗಳ ಬಂಡಾಯ, ಪೆಹ್ಲಿ ಸ್ವಾತಂತ್ರ್ಯ ಹೋರಾಟ. ಮುಂದಿನ ಪ್ರಶ್ನೆ, ಇಂಕ್ಲಾಬ್ ಜಿಂದಾಬಾದ್ ಘೋಷಣೆಯನ್ನು ಜನಪ್ರಿಯಗೊಳಿಸಿದವರು ಯಾರು? ಉತ್ತರ: ಭಗತ್ ಸಿಂಗ್. ಮುಂದಿನ ಪ್ರಶ್ನೆ, ಸ್ವರಾಜ್ ನನ್ನ ಜನ್ಮಸಿದ್ಧ ಹಕ್ಕು ಎಂದವರು ಯಾರು? ಉತ್ತರ: ಬಾಲಗಂಗಾಧರ ತಿಲಕ್. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ನಡೆಸಿದ ಉಪ್ಪು ಸತ್ಯಾಗ್ರಹವನ್ನು ಏನು ಎನ್ನುತ್ತಾರೆ? ಉತ್ತರ: ದಾಂಡಿ ಮಾರ್ಚ್. ಭಾರತವನ್ನು ವಿಲೀನಗೊಳಿಸಲು ಬ್ರಿಟಿಷ್ ಸರ್ಕಾರವು ಬಳಸಿದ ನೀತಿ ಯಾವುದು? ಉತ್ತರ: Lapse of doctrine, doctrine of lapse ಅಥವಾ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸ್ಥಾಪಿಸಿದ ಸೇನೆ ಯಾವುದು?
ಉತ್ತರ ಭಾರತೀಯ ರಾಷ್ಟ್ರೀಯ ಸೇನೆ I N A. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎಂಬುದನ್ನು ಯಾರು ಹೇಳಿದರು? ಉತ್ತರ ಸುಭಾಷ್ ಚಂದ್ರ ಬೋಸ್. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಯಾವ ಯುದ್ಧದಲ್ಲಿ ಹೋರಾಡಿದರು? ಉತ್ತರ ಸಾವಿರದ ಎಂಟುನೂರ ಐವತ್ತೇಳರ ಬಂಡಾಯ ಯುದ್ಧದಲ್ಲಿ, ಸಿಪಾಯಿ ದಂಗೆಯಲ್ಲಿ. ಬ್ರಿಟಿಷರು ಜಲಿಯನ್ ವಾಲಾಬಾಗ್ ಹತ್ಯೆ ಚಟುವಟಿಕೆ ನಡೆಸಿದ ವರ್ಷ ಯಾವುದು? ಉತ್ತರ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಭಾರತ ಬಿಡೋ ಚಳುವಳಿಯ ಆರಂಭ ಯಾವ ವರ್ಷದಲ್ಲಿ ನಡೆದಿದೆ? ಭಾರತ ಬಿಟ್ಟು ತೊಲಗಿ ಚಳುವಳಿ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್. ಉತ್ತರ ಸಾವಿರದ ಒಂಬೈನೂರ ನಲವತ್ತ ಎರಡು. ಮಹಾತ್ಮ ಗಾಂಧೀಜಿ ಜನಿಸಿದ ಸ್ಥಳ ಯಾವುದು? ಉತ್ತರ ಪೋರ್ಬಂದರ್, ಗುಜರಾತ್ ರಾಜ್ಯ. ಮುಂದಿನ ಪ್ರಶ್ನೆ, ಭಾರತ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಗಾಂಧೀಜಿ ಆರಂಭಿಸಿದ ಪತ್ರಿಕೆ ಏನು? ಉತ್ತರ ಹರಿಜನ್. ಲಾಲಾ ಲಜಪತ್ ರಾಯ್ ಯಾವ ಹೋರಾಟದಲ್ಲಿ ಗಾಯಗೊಂಡು ನಿಧನರಾದರು? ಇದರ ಉತ್ತರ ಸೈಮನ್ ಬಾಯ್ಕಾಟ್ ಹೋರಾಟ. ವರ್ಲಿ ಭಾಷೆಯಲ್ಲಿ ಮಾತನಾಡುವ ಹೋರಾಟಗಾರ್ತಿ ಮತ್ತು ಸಾಮಾಜಿಕ ಚಟುವಟಿಕೆದಾರಿ ಯಾರು?
ಇದರ ಉತ್ತರ ಉಷಾ ಮೆಹ್ತಾ, ಸಂಚಾರ ರೇಡಿಯೋ ಸ್ಥಾಪಕಿ. ಭಾರತ ದೇಶದ ಮೊದಲ ಗವರ್ನರ್ ಜನರಲ್ ಯಾರು? ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್. ಬ್ರಿಟಿಷರಿಂದ ಮೊದಲಿಗೆ ಸ್ವಾತಂತ್ರ್ಯ ಪಡೆದ ಪ್ರಾಂತ್ಯ ಯಾವುದು? ಇದರ ಉತ್ತರ ಗೋವಾ, ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ. ಖಾಸಗಿ ಕಂಪನಿಯಾಗಿ ಭಾರತವನ್ನು ಆಡಳಿತ ಮಾಡಿದ ಸಂಸ್ಥೆ ಯಾವುದು? ಇದರ ಉತ್ತರ ಈಸ್ಟ್ ಇಂಡಿಯಾ ಕಂಪನಿ. ಸರ್ಫರೋಶಿ ಕಿ ತಮನ್ನಾ ಎಂಬ ದೇಶಭಕ್ತಿಯ ಘೋಷಣೆಯ ಹಿಂದಿರುವ ಹೋರಾಟಗಾರ ಯಾರು? ಉತ್ತರ ರಾಮ್ ಪ್ರಸಾದ್ ಬಿಸ್ಮಿಲ್ ಮತ್ತು ಅಶ್ಫಾಕುಲ್ಲಾ ಖಾನ್. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋವನ್ನು ನೋಡಿ ನಮ್ಮ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳಿದುಕೊಂಡಿದ್ದೀರಾ ಎಂಬ ಭರವಸೆ ಇದೆ. ಈ ಪ್ರಶ್ನೋತ್ತರಗಳು ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಷಯಗಳೊಂದಿಗೆ ಮತ್ತೆ ಮತ್ತೆ ಬರುತ್ತಿರುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.